ಹಲೋ ಫ್ರೆಂಡ್ಸ್, ಇವಾಗ ತಾನೇ ಊಟ ಮುಗಿಸ್ಕೊಂಬಂದೆ. ಸೊ ನಾನು ಹೇಳಿದ್ನಲ್ಲ, ಸೊಪ್ಪು ಬಸ್ಸಾರು ಮಾಡಿದ್ದೆ, ಹಾಗೆ ಅನ್ನ ಮಾಡಿದೆ ಜೊತೆಗೆ. ಸೊ ಮಕ್ಕಳು ಕೂಡ ಸ್ಕೂಲಿಂದ ಬಂದಿದ್ದರು, ಅವ್ರಿಗೆ ಟ್ಯೂಷನಿಗೆ ಕಳಿಸ್ಬಿಟ್ಟು ಇವಾಗ ನಾನು ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡೋಕ್ಕೆ ಅಂತೆಲ್ಲ ಬಂದಿದ್ದೀನಿ ಇವಾಗ. ಸೊ ಏನಂತಂದರೆ, ಫೇಸ್ ಇನ್ನೂ ಸ್ವಲ್ಪ ಗ್ಲೋ ಆಗಬೇಕಲ್ವ, ಸೊ ಹಾಗಾಗಿ ಅದು ಗ್ಲೋ ಆಗಬೇಕಂತೇಳಿ ನಾನಿವಾಗ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಂಪಾರ್ಟೆಂಟ್ ಆಗಿದೆ, ಹಾಗೆ ಫಾಲೋ ಮಾಡಿ. ಇದಕ್ಕೆ ಫೇಸ್ ಪ್ಯಾಕಿಗೆ ಏನೇನು ಬೇಕಾಗುತ್ತೆ ಅಂತ ಹೇಳಿ ನಾನು ಹಾಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ನಿಮಗೆ ಬೇಕಾಗಿರೋಂಥದ್ದು ಮನೆ ಮದ್ದು, ಹೊರಗಡೆಯಿಂದ ಏನೂ ತಂದಿರಲ್ಲ, ಮನೆಯಲ್ಲಿರೋಂಥ ಐಟಮ್ಸನ್ನೇ ಯೂಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಯಾವ ಥರ ಮಾಡೋದಂತ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗೇನ ಫೇಸ್ ಸ್ಕ್ರಬ್ ಕೂಡ ಮಾಡ್ಕೊತೀನಿ. ಆ ಸ್ಕ್ರಬ್ ಯಾವ ಥರ ಮತ್ತು ಫೇಸ್ ಪ್ಯಾಕ್ ಯಾವ ಥರ ಮಾಡೋದಂತ ಹೇಳಿ ನಿಮಗೆ ತೋರಿಸ್ತೀನಿ, ಹಾಗೆ ವಾಚ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ನಾನು ಒಂದು ಲೋಟದಲ್ಲಿ ಸ್ವಲ್ಪ ಹಾಲು ತೊಗೊಂಡಿದ್ದೀನಿ. ಸೊ ಹಾಗೆ ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ ಮತ್ತು ಕಡಲೆ ಪೌಡ್ರನ್ನ ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು, ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಮತ್ತು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಇದನ್ನು ಕಟ್ ಮಾಡ್ಕೊತೀನಿ. ಸೊ ಹಾಗೆ ಒಂದು ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ. ಇದು ಫೇಸ್ ಪ್ಯಾಕ್ ಯೂಸ್ ಮಾಡ್ತಿರೋದು, ಫೇಸ್ ಪ್ಯಾಕ್ ಬೇರೆ ಸಪ್ರೇಟ್ ಮಾಡ್ತೀನಿ ನಾನು. ಸೊ ಹಾಗಾಗಿ ಮೊದಲು ಇದು ಸ್ಕ್ರಬ್ಬಿಗೆ ಟೊಮೊಟೊ ಮತ್ತು ಪೇಸ್ಟನ್ನು ಯೂಸ್ ಮಾಡ್ಕೊತೀನಿ, ಹಾಗಾಗಿ ಅದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಇದು ಫೇಸ್ ಸ್ಕ್ರಬ್ ಯಾವ ಥರ ಮಾಡಬೇಕಂತೇಳಿ ನಿಮಗೆ ಹಾಗೆ ಇದನ್ನು ಕೂಡ ನಾನು ತೋರಿಸ್ತೀನಿ, ಪ್ಯಾಕ್ ಯಾವ ಥರ ಮಾಡೋದಂತ ಹೇಳ್ಬಿಟ್ಟು. ನೋಡಿ, ಇವಾಗ ಇಷ್ಟು ಸ್ವಲ್ಪ ಸಕ್ಕರೆ ತಗೊಂಡಿದ್ದೀನಿ. ಆ ಸಕ್ಕರೆಗೆ ಈ ಕಾಫಿ ಪೌಡ್ರನ್ನ ಮಿಕ್ಸ್ ಮಾಡ್ಕೊತೀನಿ. ಇಷ್ಟಿದೆಯಲ್ವ, ಇದು ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಿಂಬೆಹಣ್ಣು ಇಟ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಸೇರಿಸ್ಕೊತೀನಿ. ಹಾಗೆ ಸ್ವಲ್ಪ ಹಾಲನ್ನು ಹಾಕ್ಕೊತೀನಿ. ಇದು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ನೋಡಿ, ಈ ರೀತಿ ಪೇಸ್ಟ್ ಥರ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಸಕ್ಕರೆ ಸ್ವಲ್ಪ ಹೊತ್ತು ಕರಗಬೇಕು. ನಾನು ಪೇಸ್ಟ್ ಸ್ಕ್ರಬ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳೋದ್ರೊಳಗೆ ಸಕ್ಕರೆ ಕರಗುತ್ತೆ. ಇದನ್ನು ಸೈಡಿಗೆ ಎತ್ತಿಡ್ತೀನಿ. ಇವಾಗ ಫೇಸ್ ಸ್ಕ್ರಬ್ ಮಾಡ್ಕೊತೀನಿ. ಟೊಮೊಟೊ ಇದೆಯಲ್ವಾ, ಆ ಟೊಮೊಟೊನ ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಬಿಟ್ಟು ಸೊ ಇವಾಗ ಈ ಟೊಮೊಟೊ ಏನಿದೆಯಲ್ವಾ, ಇದನ್ನು ಇದರಲ್ಲಿ ಅದ್ಕೊಳ್ಳೋದು. ಅದ್ಕೊಂಬಿಟ್ಟು ನಮ್ಮ ಫೇಸ್ಗೆ ಸ್ಕ್ರಬ್ ರೀತಿ ನಾವು ಮಾಡ್ಕೋಬೇಕು. ನೋಡಿ ಯಾವ ರೀತಿ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇವಾಗ ಈ ಟೊಮೊಟೊ ಇದೆಯಲ್ವಾ, ಸೊ ಇದನ್ನು ಫೇಸ್ಗೆ ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಸ್ಕ್ರಬ್ ಮಾಡಬೇಕು ಅಂದರೆ ಈ ರೀತಿ. ಸೊ ಬ್ಯೂಟಿ ಪಾರ್ಲರೆಲ್ಲ ಸ್ಕ್ರಬ್ ಮಾಡಬೇಕು ಅಂತಂದರೆ ಕ್ರೀಮ್ಸ್ ಎಲ್ಲ ಯೂಸ್ ಮಾಡ್ತಾರೆ ಬೇರೆ ಬೇರೆದೆಲ್ಲ. ನಾವು ಮನೆಯಲ್ಲೇ ಮಾಡಬೇಕಂತಂದರೆ ಈ ರೀತಿ ಸಿಂಪಲ್ಲಾಗಿ ಸ್ಕ್ರಬ್ನ ಮಾಡ್ಕೋಬೋದು, ಕೈಲಿ ಮಾಡ್ಬೋದು. ಸೊ ಟೊಮೊಟೊ ಇರೋದ್ರಿಂದ ಟೊಮೊಟೊ ನ್ಯಾಚುರಲ್ ಆಗಿ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಎಫೆಕ್ಟ್ ಏನೂ ಆಗೋದಿಲ್ಲ, ನ್ಯಾಚುರಲ್ ಇದು. ಕಣ್ಣಿಗೆ ಟಚ್ ಆಗ್ದಂಗೆ ಈ ರೀತಿ ಮಾಡ್ಕೊತಾ ಇರಬೇಕು. ಒಂದು 20 ನಿಮಿಷ ಈ ರೀತಿ ಸ್ಮೂತಾಗಿ ಮಾಡಿದ್ರೆ ಫೇಸು ಗ್ಲೋ ಬರುತ್ತೆ ಚೆನ್ನಾಗಿ, ಸ್ಕಿನ್ನು ಕೂಡ ಚೆನ್ನಾಗಿರುತ್ತೆ.
ಸ್ಟಿಕ್ಕರ್ ತೆಗೆದಿಟ್ಕೊತೀನಿ ನೋಡಿ, ಹಾಗೆ ಇದೆಯಲ್ವಾ. ಸೊ ಇನ್ನೂ ಸ್ವಲ್ಪ ಹಣೆ ಭಾಗಕ್ಕೆ ಸ್ವಲ್ಪ ತಕ್ಕೊಳ್ಬೇಕು ಈ ರೀತಿ. ಅದು ರಸ ಎಲ್ಲ ಹೀರ್ಕೋಬೇಕಲ್ಲ, ಆ ಪೇಸ್ಟ್ ಹಿಂಡ್ಕೋಬೇಕು ನಾವು. ಟೊಮೊಟೊದಲ್ಲಿದೆಯಲ್ವ ನೀರಿನಂಶ, ಆ ನೀರಿನಂಶ ಸ್ವಲ್ಪ ಪ್ರೆಸ್ ಮಾಡಿದರೆ ಅದೇ ರೀತಿ ಚೆನ್ನಾಗಿ ರೆಡಿಯಾಗಿರುತ್ತೆ. ಸೊ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ಆ ರೀತಿ ಮಸಾಜ್ ಕೊಡಬೇಕು. ಸೊ ಈ ರೀತಿ ನೋಡಿ ಟೊಮೊಟೊ ಎಲ್ಲ ಯಾವ ಥರ ಆಗಿದೆ ಅಂತ. ನಾವು ಟೊಮೊಟೊ ರಸ ಹಿಂಡ್ಕೊಂಡು ಕೂಡ ಅದು ಪೇಸ್ಟ್ ಈ ಥರ ಕುಟ್ಕೋಬೋದು. ಸೊ ಇಲ್ಲಾಂದರೆ ಇದು ಸ್ಮೂತ್ ಇರುತ್ತಲ್ವ, ಏನು ಆ ಥರ ಎಫೆಕ್ಟ್ ಏನಾಗಲ್ಲ. ಸುಮ್ಮನೆ ಸ್ಮೂತಾಗಿ ಹಿಂಗೆ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ಕೆಲವೊಂದು ಟೈಮು ಕೈಲೇ ಇದು ಮಾಡ್ಕೊತೀನಿ, ಕೆಲವೊಂದು ಟೈಮು ಟೊಮೊಟೊ ಚೆನ್ನಾಗಿ ಸ್ಮೂತ್ ಇರುತ್ತಲ್ವ, ಹಾಗಾಗಿ ಈ ಥರ ಟೊಮೊಟೊದಲ್ಲೇ ಮಾಡ್ಕೊತೀನಿ. ನನ್ನ ಫೇಸಲ್ಲಿ ತುಂಬಾ ಕಪ್ಪು ಎಲ್ಲ ಡಾಟ್ಸ್ ಇತ್ತು. ಸೊ ಇವಾಗ ಸ್ವಲ್ಪ ಎಲ್ಲ ಕಡಿಮೆ ಆಗಿದೆ. ಸೊ 2 ಇಯರ್ಸ್ ಅಂದರೆ ಬೇಬಿ ಆದ ತಕ್ಷಣವೇ ಬರ್ತಾ ಇರ್ತಾ ಇರುತ್ತೆ. ಈ ಮೂಗಿ ಮೇಲೆ ಫಸ್ಟು ಬಂದಿತ್ತು, ಅದು ಹೋಗಿದೆ ನೋಡಿ, ಸ್ವಲ್ಪನೂ ಇಲ್ಲ. ಇಲ್ಲೊಂದು ಸ್ವಲ್ಪ ಇದೆ, ಅದೊಂದು ಸ್ವಲ್ಪ ಹೋಗ್ತಾ ಇದೆ, ಎಲ್ಲ ಹೋಗ್ತಾ ಇದೆ ಆಲ್ಮೋಸ್ಟ್ ಅಲ್ಲೂ. ಇಲ್ಲೊಂದು ಸ್ವಲ್ಪ ಇದೆ ಅಷ್ಟೇ. ಇನ್ನು ಇಲ್ಲೆಲ್ಲ ಫುಲ್ ಇತ್ತು ನನ್ನ ಫೇಸಲ್ಲಿ. ಸೊ ನಾನು ಇದೇ ರೀತಿ ಟ್ರೈ ಮಾಡೋದ್ರಿಂದ ಎಲ್ಲ ಹೋಗಿದೆ. ನೀವು ಕೂಡ ಈ ರೀತಿ ಟ್ರೈ ಮಾಡ್ಬೋದು. ಸೊ ಮನೇಲೇ ಯಾವುದೇ ರೀತಿ ಹೊರಗಡೆಯಿಂದ ಏನೂ ತಂದು ಯೂಸ್ ಮಾಡಿಲ್ಲ ನಾನು, ಯಾವುದೇ ರೀತಿ ಕ್ರೀಮ್ನು ಕೂಡ ನಾನು ಯೂಸ್ ಮಾಡಿಲ್ಲ. ಈ ಥರನೇ ಮನೇಲೇ ನಾನು ಡೈಲಿ ಈ ಥರ ವಾರಕ್ಕೆ 2 ಸಾರಿ 1 ಸಾರಿ ನನಗೆ ಟೈಮ್ ಸಿಕ್ಕಾಗೆಲ್ಲ ಈ ಥರ ಮಾಡ್ಕೊತಾ ಇರ್ತೀನಿ. ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಇವಾಗ ನಾನು ವಾಶ್ ಮಾಡ್ಕೊಂಬರ್ತೀನಿ ಹೋಗಿ. ನೋಡಿ ಇವಾಗ ಟಿಶ್ಯೂ ಪೇಪರಲ್ಲೇ ವಾಶ್ ಮಾಡ್ತೀನಿ, ರಿಮೂವ್ ಮಾಡ್ತಿದ್ದೀನಿ ಎಲ್ಲನ ಈ ರೀತಿ. ನೋಡಿ ಫೇಸ್ ಇವಾಗ ಯಾವ ಥರ ಆಗಿದೆ ಅಂತ, ಫುಲ್ ಸಾಫ್ಟ್ ಆಗಿದೆ. ಮೊದಲು ಎಷ್ಟು ಕಲರ್ ಇತ್ತು, ಇವಾಗ ಎಷ್ಟು ಕಲರ್ ಆಗಿದೆ ಅಂತ ನೀವು ಒಂದ್ಸರಿ ವಾಚ್ ಮಾಡ್ಬೋದು ನಿಮಗೆ. ನೋಡಿ ಫೇಸ್ ಎಷ್ಟು ಗ್ಲೋ ಇದೆ ಅಂತ. ಸೊ ಹಾಗೆ ಇವಾಗ ಪೇಸ್ಟ್ ರೆಡಿ ಇದೆ ನೋಡಿ. ಇದು ಕಾಫಿ ಪೌಡ್ರ್ ಪೇಸ್ಟ್ ಮಾಡಿದ್ನಲ್ಲ, ಈ ರೀತಿ ರೆಡಿಯಾಗಿದೆ. ನಾನು ಇದನ್ನು ಪ್ಯಾಕ್ ಮಾಡ್ತೀನಿ ಇವಾಗ.
ಈ ರೀತಿ ಎಲ್ಲ ಕಡೆಯೂ ಫೇಸ್ಗೆ ಅಪ್ಲೈ ಮಾಡ್ಕೋಬೇಕು. ಕ್ಲೀನಾಗಿ ನೀಟಾಗಿ ಅಪ್ಲೈ ಮಾಡಿ. ಸೊ 2 ನಿಮಿಷ ಹಾಗೆ ಈಗ ಬಿಡಬೇಕು, ಅದು ಆರ್ಲಿಕ್ಕೆ ಬಿಡಬೇಕು. ಇವಾಗ ಪ್ರಿಪೇರ್ ಆಗುತ್ತೆ ಅಂತ ತಿಳ್ಕೊಬೋದು. ನಾವಿಲ್ಲಿ ಬ್ಯಾಕೆಲ್ಲ ಹಾಕ್ಬೋದು ಕೆಳಗಡೆ. ಸೊ ನೆಕ್ಕಿಗೆಲ್ಲನ ಅಷ್ಟೇ, ನಾವು ನನ್ನ ಡ್ರೆಸ್ಸಿಗೆಲ್ಲ ಆಗ್ಬಿಡುತ್ತೆ ಅಂತ ಏನು ಹಾಕಿಲ್ಲ. ನೀವು ಬೇಕಾದರೆ ಹಾಕೋಬೋದು, ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಹೇಗಿದೆ ಇವಾಗ ನನ್ನ ಫೇಸ್ ಪ್ಯಾಕ್? ಹಾಗೆ ಫಾಲೋ ಮಾಡಿ. ಇದು ಆರ್ಲಿಕ್ಕೆ ಬಿಡ್ತೀನಿ, ಒಂದು 5 ಮಿನಿಟ್ಸ್ ಆದರೂ ಬಿಡ್ತೀನಿ. ಫ್ರಂಟ್ ಇನ್ನೂ ಸ್ವಲ್ಪ ಇದೆ, ಇರೋದನ್ನ ಹ್ಯಾಂಡ್ಗೆಲ್ಲ ಹಾಕ್ಕೊತೀನಿ. ಸ್ವಲ್ಪ ಹ್ಯಾಂಡೆಲ್ಲ ಕಪ್ಪಿರುತ್ತಲ್ಲ, ಸೊ ಹಾಗಾಗಿ ಕಲರ್ ಬರಲಿ ಅಂತ ನಾನು ಈ ರೀತಿ ಅಪ್ಲೈ ಮಾಡ್ಕೊತೀನಿ. ನೀವು ಹಾಕ್ಕೋಬೋದು. ಇದನ್ನು ಎಲ್ಲ ಸ್ಕ್ರಬ್ ಮಾಡಿಕೊಂಡ್ರೆ ಈ ರೀತಿ ಚೆನ್ನಾಗಿ ಕಲರ್ ಆಗಿರುತ್ತೆ. ಫ್ರೆಂಡ್ಸ್, ಹೇಗಿದೆ ನೋಡಿ ಇವಾಗ ಫೇಸು. ಓಕೆ ಫ್ರೆಂಡ್ಸ್, ಇವಾಗ ವಾಶ್ ಮಾಡ್ಕೊಂಬರ್ತೀನಿ ನಾನು, ಹೇಗಿದೆ ಅಂತ ಫಾಲೋ ಮಾಡಿ. ಫ್ರೆಂಡ್ಸ್, ಇವಾಗ ನೋಡಿ ಫೇಸ್ ಯಾವ ಥರ ಇದೆ ಅಂತ. ಸೊ ಫುಲ್ ನೈಸ್ ಆಗಿಬಿಟ್ಟಿದೆ. ಸೊ ಮುಟ್ಕೊಂಡ್ರೆ ಒಂಥರ ಸ್ಮೂತಿಗೆ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮೂತಾಗಿದೆ ಅಂತ. ನನಗೆ ತುಂಬಾ ನೋಡ್ಕೊಳ್ಳೋದಕ್ಕೆ, ಫೇಸ್ ನೋಡ್ಕೊಳ್ಳೋದಕ್ಕೆ ತುಂಬಾ ಇಷ್ಟ ಆಗ್ತಾಯಿದೆ, ಅಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಸೊ ನೀವು ಈ ರೀತಿ ರೆಡಿ ಆಗಬೇಕು ಅಂತಂದರೆ ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಒಂದಿನ ಮುಂಚೆ ಫೇಸ್ ಏನಾದ್ರು ಮಾಡಿಕೊಂಡು ರೆಡಿ ಮಾಡ್ಕೊಂಡು ಈ ಥರ ಹೋಗಬೇಕು ಅರ್ಜೆಂಟಲ್ಲಿ ಅಂತಂದರೆ, ಬ್ಯೂಟಿ ಪಾರ್ಲರ್ ಹೋಗೋಕ್ಕಾಗಲ್ಲ ಅಂತಂದರೆ, ಸೊ ಮನೆಯಲ್ಲೇ ಈ ರೀತಿ ಆರಾಮಾಗಿ ರೆಡಿ ಮಾಡ್ಕೋಬೋದು. ಯಾಕಂದರೆ ಇವಾಗಿನ ರೇಟೆಲ್ಲ ತುಂಬಾ ಜಾಸ್ತಿ ಇದೆ. ಹೊರಗಡೆ ಹೋಗಿ ಬ್ಯೂಟಿ ಪಾರ್ಲರಿಗೆ ಮಾಡಿಸ್ಕೊತೀವಿ, ಫೇಶಿಯಲ್ಲು ಮತ್ತು ಫೇಸ್ ಪ್ಯಾಕ್ ಏನಾದ್ರು ಮಾಡಿಸ್ಕೊತೀವಿ ಅಂದರೆ 1000, 2000. ಸೊ ನಾರ್ಮಲ್ ಮಾಡ್ತೀವಿ ಸಿಂಪಲ್ಲಾಗಿ ಅಂತಂದರೆ 500 ರೂಪಾಯಿ, 600 ರೂಪಾಯಿ ತೊಗೊಂಡೇ ತೊಗೊತಾರೆ. ಗ್ರ್ಯಾಂಡಾಗಿ ಮಾಡ್ತೀವಿ, ಚೆನ್ನಾಗಿ ಮಾಡ್ತೀವಿ ಏನಾರು ಆದರೆ ಸೊ 1000, 2000, 3000 ಈ ಥರ ಫೇಸ್ ಸ್ಕಿನ್ ಮೇಲೆ ಎಲ್ಲ ತೊಗೊತಾರೆ, ಯಾವ ಸ್ಕಿನ್ನಿಗೆ ಯಾವ ಥರ ಸೂಟ್ ಆಗುತ್ತೆ, ಏನು ಹೇಗೆ ಮಾಡಬೇಕು, ಒಂದೊಂದಿದು ಬ್ಯೂಟಿ ಪಾರ್ಲರಿಗೆಲ್ಲ ಹೇಳಿರ್ತಾರೆ, ಗೊತ್ತಾಗಿರುತ್ತೆ ನಿಮಗೆ, ಆ ಥರ ಇರುತ್ತೆ. ಸೊ ಹಾಗಾಗಿ ನೀವು ಮನೇಲೇ ಸಿಂಪಲಾಗಿ ಈ ರೀತಿ ರೆಡಿ ಮಾಡಿಕೊಂಡ್ರೆ ನ್ಯಾಚುರಲ್ಲಾಗಿ ನೋಡಿ ಎಲ್ಲನ ಫೇಸ್ ಕ್ಲಿಯರ್ ಆಗುತ್ತೆ. ಚೆನ್ನಾಗೂ ನಾವು ಕಾಣಿಸೋದಕ್ಕೆ ಈ ರೀತಿ ರೆಡಿ ಮಾಡಿಕೊಂಡು ತಯಾರಿ ಮಾಡ್ಕೋಬೋದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನಾದರೂ ಒಂದು ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹೊಸದಾಗಿ ಚಾನಲ್ನ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ವಾಚ್ ಮಾಡೋದಕ್ಕಾಗಿ ಧನ್ಯವಾದಗಳು. Take care, bye, take care, smiley.